ಎಲ್ಲ ಹುಟ್ಟಿ ಎಲ್ಲ ಬೆಳೆದು ಸೇರಿಕೊಂಡು ನಮ್ಮ ದಾರಿ, ಬದುಕು ಎಷ್ಟು ಚಂದವೆಂದು ಸಾರುತ್ತಿಹುದು ಸಾರಿ ಸಾರಿ. ನೀವು ನೀವು ಅಂತ ಶುರುವಾಯಿತು ಮೊದಲು, ನೋಡುವಂತ ಈಗ ಬದಲು. ನಮ್ಮ ನಡುವೆ ಎಲ್ಲ ಕೊಂಚ ಸಂಕೋಚವು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಉರಿಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ. ಮಳೆಯು ಬರಲು ಕಾಗದಾನೆ ದೋಣಿ ಮಾಡಿ ಬಿಟ್ಟ ನೆನಪು, ನಿನ್ನ ಕಂಡು ಬಾಲ್ಯದೆಲ್ಲ ಆಟ ಮತ್ತೆ ಹಾಡು ಹುರುಪು.
ಹೇಳಿದ ಹಾಗೆ ಮುಖ್ಯ ಶಿಕ್ಷಕರಾಗಿ ಪದೋನ್ನತಿಯನ್ನ ಹೊಂದಿ ಹೋಗಿದ್ದಾರೆ. ಇನ್ನು ಕೆಲವರು ಬೇರೆ ಬೇರೆ ಕಡೆ ವರ್ಗಾವಣೆಗೊಂಡು ಹೋಗಿದ್ದಾರೆ. ಇನ್ನು ಕೆಲವರು ಇಲ್ಲೇ ಇದ್ದಾರೆ ಅಂತ ಭಾವಿಸ್ತೇನೆ. ಕೆಲವರು ಸೇವೆಯಿಂದ ನಿವೃತ್ತಿ ಕೂಡ ಹೊಂದಿದ್ದಾರೆ. ರಾಮದುರ್ಗ ನಾನು ಕಂಡುಕೊಂಡ ಹಾಗೆ ಎರಡು ಸ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಾನು ರಜಾ ದಿನದಲ್ಲಿ ಬಂದೆ, ಮೇ ಎಂಟಾಗಿತ್ತು. ಬಟ್ ನೀವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡದ್ದು ಅಂತ ಹೇಳಿದ್ರೆ ಇಪ್ಪತ್ತೈದು ಐದು ಇಪ್ಪತ್ತೈದು ಏನೋ ಒಂದು ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ದಿನ ಆಗಿರ್ಬೋದು, ತಿಂಗಳಾಗಿರ್ಬೋದು, ವರ್ಷ ಕೂಡ ಆಗಿರ್ಬೋದು. ಎಲ್ಲ ಶಿಕ್ಷಕರನ್ನ ಇಲ್ಲಿ ಕರೆದು ನೀವೆಲ್ಲರೂ ಎಲ್ಲೆಲ್ಲಿದ್ರೋ ಗೊತ್ತಿಲ್ಲ ನಮಗೆ, ನಿನ್ನೆ ಇವತ್ತು ನಿಮ್ಮ ಮುಖಗಳನ್ನು ನೋಡಿ ತುಂಬ ಸಂತೋಷ ಆಯಿತು.
ಕೆಲವರು ನಿಮ್ಮ ಅನಿಸಿಕೆಗಳನ್ನು ಹೇಳ್ಕೊಂಡ್ರಿ, ತಮ್ಮ ಜೀವನವನ್ನ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಅಥವಾ ವೃತ್ತಿ ಬದುಕನ್ನ ಕಟ್ಕೊಳ್ಳಿಕ್ಕೆ ಈ ಶಾಲೆ ಕಾರಣೀಭೂತವಾಗಿದೆ. ಖಂಡಿತ ಹೌದು. ಚಪ್ಪಾಳೆಯನ್ನ ಒಬ್ರು ತಟ್ಟಿದ್ರೆ ಎಷ್ಟು ನಾದಪೂರ್ಣವಾಗಿ ಇರೋದಿಲ್ವೋ ಹಾಗೆ ನಿಮ್ಮೆಲ್ಲರ ವ್ಯಕ್ತಿತ್ವವನ್ನ ರೂಪಿಸಬೇಕಾದ್ರೆ ಎಲ್ಲಾ ಶಿಕ್ಷಕ ವೃಂದದವರು ಕೂಡ ಸಹಕಾರವನ್ನ ನೀಡಿದ್ದಾರೆ. ಅವರ ಜವಾಬ್ದಾರಿಯನ್ನ ಗುರುಸ್ಥಾನದಲ್ಲಿ ನಿಂತ್ಕೊಂಡು ನಿಭಾಯಿಸಿದ್ದಾರೆ. ಹೀಗಾಗಿ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾನು ಅನೇಕ ಸಂದರ್ಭಗಳಲ್ಲಿ ವಿಶೇಷವಾಗಿ ಅಂತ ಹೇಳಿದ್ರೆ ಒಂದು ನಿಷ್ಠಾ ತರಬೇತಿಯನ್ನ ಮೈಸೂರಲ್ಲಿ ಇಟ್ಕೊಂಡಿದ್ರು. ಡಿವಿಷನಲ್ ಲೆವೆಲ್ ಅಲ್ಲಿ ಏಳು ಜಿಲ್ಲೆಗಳಿಂದ ನಾವು ಬಿ ಆರ್ ಸಿಂದ ಹೋಗಿದ್ರು. ನಮ್ಗೆಲ್ಲರಿಗೂ ಒಂದೊಂದು ಟಾಸ್ಕ್ ಅನ್ನ ಕೊಟ್ಟಿದ್ರು ಅಲ್ಲಿರುವಂತ ಹಿರಿಯ ಆ, ಅಧಿಕಾರಿಗಳು. ನೀವೆಲ್ಲರೂ ನಿಮ್ಮ ನಿಮ್ಮ ವೈಯಕ್ತಿಕ ಸಾಧನೆಗಳನ್ನ ವೃತ್ತಿ ಬದುಕಿನಲ್ಲಿ ನೀವಾಗಿ ಮಾಡಿರ್ಬೇಕು ಅಂತ ಒಂದು ಸಕ್ಸಸ್ ಸ್ಟೋರಿಯನ್ನ ಪ್ರೆಸೆಂಟ್ ಮಾಡ್ಬೇಕು ವೆರಿ ನೆಕ್ಸ್ಟ್ ಡೇ. ಸಾಯೋದಿಲ್ಲ. ನಮ್ಮ ಪ್ರಯತ್ನ ಇದ್ರೆ ಖಂಡಿತ ನಾವು ಮೇಲೆ ಬರ್ಲಿಕ್ಕೆ ಸಾಧ್ಯ ಇದೆ. If you no answer, if you get no answer, N O. What you mean N O? Next opportunity is there. Be positive ಅಂತ ಹೇಳ್ಕೊಂಡು ಈ ಮೂರನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮ್ಮ ಮಕ್ಕಳಿಗೂ ಕೂಡ ಇದನ್ನ ರವಾನಿಸಿ. ಆ, ನಮ್ಮನ್ನ ಅಲ್ಲಿಂದ ಇಲ್ಲಿಯವರೆಗೆ ಕರೆಸಿ ನಿಮ್ಮೆಲ್ಲರನ್ನ ನೋಡಿ ನಮ್ಗೆ ತುಂಬಾ ಸಂತೋಷ ಆಯಿತು. ಪುನಃ ಒಂದು ಯುಗದ ನೆನಪು ನಮಗೆ ಮರುಕಳಿಸ್ತು. ನಿಮ್ಮ ಜೀವನ ಕೂಡ ಸುಂದರವಾಗಿರಲಿ, ಆ ಯಶಸ್ಸು ನಿಮ್ಮದ ನಿಮ್ಮೆಲ್ಲರದು ಆಗಲಿ ಅಂತ ಮತ್ತೊಮ್ಮೆ ನಿಮಗೆ ಶುಭವನ್ನ ಕೋರುತ್ತಾ ನನ್ನ ಅನಿಸಿಕೆಯನ್ನು ಮುಗಿಸ್ತೇನೆ. ಧನ್ಯವಾದ.